मम्मा के समान गुणमूरत और शक्ति स्वरूप स्थिति के लिए योग साधना। धैर्यता के गुण द्वारा सुनने व समझने की शक्ति से संपन्न। ಗುಣ ಯಾವುದು? ಧೈರ್ಯತೆಯ ಗುಣ. ಶಕ್ತಿ ಯಾವುದು? ಕೇಳುವ ಮತ್ತೆ ತಿಳ್ಕೊಳ್ಳುವ ಶಕ್ತಿ. ಧೈರ್ಯತೆಯ ಗುಣ ಇದ್ದಾಗ ಕೇಳುವ ಮತ್ತು ತಿಳ್ಕೊಳ್ಳುವಂತಹ ಶಕ್ತಿಯಿಂದ ಸಂಪನ್ನ. ಮಮ್ಮ ಮೇ ಸಬ್ಕಿ ಬಾತ್ ಸುನನೆ ವ ಸಮಜ್ನೆ ಕಿ ಶಕ್ತಿ ತಿ. ಮಮ್ಮ ಎಲ್ಲರ ಮಾತನ್ನ ಕೇಳ್ತಾ ಇದ್ರು, ಮತ್ತೊಬ್ಬರನ್ನ ಅರ್ಥ ಮಾಡ್ಕೊಳ್ತಿದ್ರು, ತಿಳ್ಕೊಳ್ತಿದ್ರು. ಆ ಶಕ್ತಿ ಇತ್ತು ಮಮ್ಮನ ಹತ್ರ. ವೇ ಧೈರ್ಯತಾ ಸೇ ಹರ್ ಏಕ್ ಬಾತ್ ಕೋ ಸುಂತಿ. ಸದಾ ಧೈರ್ಯತೆಯಿಂದ ಪ್ರತಿಯೊಂದು ಮಾತನ್ನ ಕೇಳ್ತಾ ಇದ್ರು, ಸಮಸ್ತಿ ತಿಳ್ಕೊಳ್ತಿದ್ರು. ಫಿರ್ ಬಹುತ್ ಸಾರ ರೂಪ ಮೇ ಉಸ್ಕಾ ಜವಾಬ್ ದೇತಿ. ಮತ್ತೆ ಸಾರ ರೂಪದಲ್ಲಿ ಉತ್ತರವನ್ನ ಕೊಡ್ತಿದ್ರು. ಇಸೆ ವೇ ನಿಂದಕ ಕೋಬಿ ಪ್ರಶಂಸಕ ಬನಾ ಲೇತಿ. ನಿಂದೆ ಮಾಡುವವರನ್ನು ಸಹಿತ ಪ್ರಶಂಸೆ ಮಾಡುವವರನ್ನಾಗಿ ಮಾಡಿಬಿಡ್ತಿದ್ರು. ಯಾವಾಗ ನಾವು ಧೈರ್ಯತೆಯಿಂದ ಪ್ರತಿಯೊಂದು ಮಾತನ್ನ ಕೇಳುವುದರಿಂದ, ತಿಳ್ಕೊಂಡು ನಡೆಯುವುದರಿಂದ ನಿಂದಕರನ್ನು ಏನ್ ಮಾಡ್ಬೋದು, ಪ್ರಶಂಸಕರನ್ನಾಗಿ ಮಾಡ್ಬೋದು ಅನ್ನೋದನ್ನ ಮಮ್ಮರವರು ತೋರಿಸಿಕೊಟ್ರು. ಧೈರ್ಯತಾಕೆ ಗುಣಕ್ಕೆ ಕಾರಣ ವೇ ಸದಾ, ಮಮ್ಮರವರ ಹತ್ರ ಧೈರ್ಯತೆಯ ಗುಣ ಇತ್ತು. ಆ ಕಾರಣದಿಂದ ಸದಾ ಯೋಗಯುಕ್ತ, ಅವರು ಯುಕ್ತಿಯುಕ್ತ ಹೋಕರ ರಹಿ, ಯೋಗಯುಕ್ತ ಇರ್ತಿದ್ರು ಮತ್ತೆ ಯುಕ್ತಿಯುಕ್ತವಾಗಿ ನಡ್ಕೋತಿದ್ರು. ಅವರು ಹರೇಕ ಕಿ ಬಾತ್ ಕಾ ಸಹಜ ಸ್ಪಷ್ಟೀಕರಣ ಕಿಯ, ಪ್ರತಿ ಒಂದು ಮಾತಿನ ಸಹಜವಾದ ಸ್ಪಷ್ಟೀಕರಣವನ್ನ ಕೊಡ್ತಿದ್ರು. ಯಾವ ಗುಣದಿಂದ? ಧೈರ್ಯತೆಯ ಗುಣ ಇದ್ದದ್ರಿಂದ. ಯೋಗಯುಕ್ತ, ಯುಕ್ತಿಯುಕ್ತ, ಪ್ರತಿಯೊಂದು ಮಾತಿಗೂ ಸಹಜವಾದ ಸ್ಪಷ್ಟೀಕರಣ ಕೊಡ್ತಿದ್ರು. ಹಮೇ ಭಿ ಅಪನಿ ಸ್ವಾಸ್ಥಿತಿ ಕಿ ಸೀಟ್ ಪರ್ ಸೆಟ್ ಹೋಕರ್ ಧೈರ್ಯತಾಪೂರ್ವಕ ಕೋಯಿ ಸೆ ಭಿ ಬಾತ್ಚೀತ್ ಕರ್ನಿ ಹೈ. ನಾವು ಸಹ ಸ್ವಸ್ಥಿತಿಯ ಸೀಟಲ್ಲಿ ಸೆಟ್ಟಾಗಿದ್ದು ಧೈರ್ಯತೆಯಿಂದ ಯಾರ ಜೊತೆಗಾದರೂ ಮಾತನಾಡಿ, ಧೈರ್ಯತಾಪೂರ್ವಕವಾಗಿ ಮಾತನಾಡಬೇಕು. ಆದರೆ ಯಾವ ಸೀಟು? ಸ್ವಸ್ಥಿತಿಯ ಸೀಟಿನಲ್ಲಿ ಸೆಟ್ಟಾಗಿರಬೇಕು. ಸ್ವಸ್ಥಿತಿಯ ಸೀಟ್ನಲ್ಲಿ ಕೂತ್ಕೊಂಡು ಧೈರ್ಯತಾಪೂರ್ವಕವಾಗಿ ನಾವು ಮಾತನಾಡಿ ಮಮ್ಮರವರ ಸಮಾನ. ಬನ್ನಿ ಯೋಗ ಸಾಧನೆ.
ಆತ್ಮಜ್ಯೋತಿ ಭ್ರುಕುಟಿ ಸಿಂಹಾಸನದಲ್ಲಿ ಕುಳಿತಿರುವ ಆತ್ಮರಾಜ ಸ್ವಸ್ಥಿತಿಯ ಸೀಟಲ್ಲಿ ಕೂತ್ಕೊಳ್ಳಿ. ಆತ್ಮಜ್ಯೋತಿ ಶಾಂತ ಸ್ವರೂಪ, ಆತ್ಮಜ್ಯೋತಿ ಪವಿತ್ರ ಸ್ವರೂಪ, ಆತ್ಮಜ್ಯೋತಿ ಸುಖ ಸ್ವರೂಪ, ಆತ್ಮಜ್ಯೋತಿ ಪ್ರೇಮ ಸ್ವರೂಪ, ಆತ್ಮಶಕ್ತಿಶಾಲಿ ಆತ್ಮ, ಜ್ಞಾನ ಸಂಪನ್ನ ಆತ್ಮ, ಆನಂದಮಯ ಜ್ಯೋತಿ. ಸ್ವಧರ್ಮದಲ್ಲಿ ಸ್ವಸ್ಥಿತಿಯಲ್ಲಿ ಆತ್ಮ ಅಚಲತೆ, ಏಕಾಗ್ರತೆ, ಆತ್ಮಜ್ಯೋತಿ ಶಕ್ತಿಶಾಲಿ ಜ್ಯೋತಿ, ಸತ್ಯವಾದ ಜ್ಯೋತಿ, ಅವಿನಾಶಿಯಾದ ಜ್ಯೋತಿ, ಸರ್ವಶಕ್ತಿವಂತ ತಂದೆಯ ಸಂತಾನ ಆತ್ಮಜ್ಯೋತಿ, ಮಾಸ್ಟರ್ ಸರ್ವಶಕ್ತಿವಾನ್. ವಿಶ್ವ ಕಲ್ಯಾಣಕಾರಿ ತಂದೆಯ ಮಗು ನಾನು ಆತ್ಮಜ್ಯೋತಿ, ಮಾಸ್ಟರ್ ವಿಶ್ವ ಕಲ್ಯಾಣಕಾರಿ. ಸರ್ವಶಕ್ತಿವಂತ ತಂದೆಯ ಕಂಬೈಂಡ್ ಸ್ವರೂಪದಲ್ಲಿ ನಾನು ಆತ್ಮಜ್ಯೋತಿ, ಮಾಸ್ಟರ್ ಸರ್ವಶಕ್ತಿವಾನ್, ಅಚಲ ಜ್ಯೋತಿ, ಅವಿನಾಶಿಯಾದ ಜ್ಯೋತಿ, ಜ್ಞಾನದ ಬೆಳಕಿನಲ್ಲಿ ನಡೆಯುವ, ಸತ್ಯ ದಾರಿಯಲ್ಲಿ ನಡೆಯುವ, ಸತ್ಯಯುಗದ ಕಡೆಗೆ ಸಾಗುವ ದಿವ್ಯ ಜ್ಯೋತಿ, ಪವಿತ್ರ ಜ್ಯೋತಿ, ಸರ್ವ ಗುಣಗಳಿಂದ ಶೃಂಗರಿತನಾಗಿರುವ ಆತ್ಮ ಗುಣಮೂರ್ತಿ, ಜ್ಞಾನಮೂರ್ತಿ, ನನ್ನ ಸ್ವಸ್ಥಿತಿಯ ಸೀಟು ಅಚಲವಾದ ಸೀಟ್, ನಿರಂತರ ಏಕರಸ ಸ್ಥಿತಿಯಲ್ಲಿ ಸ್ವಸ್ಥಿತಿಯ ಸಿಂಹಾಸನದಲ್ಲಿ ಆತ್ಮಜ್ಯೋತಿ ಧೈರ್ಯತೆಯಲ್ಲಿ, ನಿರ್ವಿಘ್ನತೆಯಲ್ಲಿ ಶಕ್ತಿಶಾಲಿ ಜ್ಯೋತಿ ನಾನು. ಯಾರ ಜೊತೆಗೆ ಮಾತನಾಡುವಾಗಲೂ ಸ್ವಸ್ಥಿತಿಯ ಸೀಟಿನಲ್ಲಿ ಕುಳಿತು ಆತ್ಮ ಶಾಂತ ಸ್ವರೂಪ, ಶಕ್ತಿ ಸ್ವರೂಪ, ಪ್ರೇಮ ಸ್ವರೂಪದ ಸೀಟ್ನಲ್ಲಿ ಕುಳಿತು ಧೈರ್ಯತೆಯಿಂದ ಎಲ್ಲರ ಜೊತೆಗೆ ಮಾತನಾಡುವುದು, ಪ್ರತಿಯೊಬ್ಬರ ಮಾತನ್ನ ಕೇಳುವಾಗ ಅರ್ಥೈಸಿಕೊಂಡು ಮಮ್ಮರವರ ಸಮಾನ ನಿಂದಕರನ್ನು ಸಹ ಪ್ರಶಂಸಕರನ್ನಾಗಿ ಮಾಡೋದು, ಧೈರ್ಯತೆಯ ಗುಣದಿಂದ ನಿರಂತರ ಯೋಗಯುಕ್ತ ಯುಕ್ತಿಯುಕ್ತ ಆತ್ಮಜ್ಯೋತಿ ಧೈರ್ಯತಾಪೂರ್ವಕವಾಗಿ ಕುಳಿತು ಸ್ವಸ್ಥಿತಿಯ ಸೀಟ್ನಲ್ಲಿ ಕುಳಿತು ಮಮ್ಮರವರ ಸಮಾನ ಇವತ್ತಿನ ದಿನದ ನನ್ನ ದಿನಚರ್ಯವನ್ನ ಇಟ್ಟುಕೊಳ್ಳುತ್ತೇನೆ.
ಈಶ್ವರನೇ ನಮ್ಮ ಜೊತೆಗಿರಲು ಭವಸಾಗರದ ಭಯವಿಲ್ಲ. ಶಿವನೇ ನಮ್ಮಯ ಕೈ ಹಿಡಿದಿರಲು, ಶಿವನೇ ನಮ್ಮಯ ಕೈ ಹಿಡಿದಿರಲು ನಿಶ್ಚಿತ ವಿಜಯವು ನಮಗೆಲ್ಲ. ಈಶ್ವರನೇ ನಮ್ಮ ಜೊತೆಗಿರಲು ಭವಸಾಗರದ ಭಯವಿಲ್ಲ. ಶಿವನೇ ನಮ್ಮಯ ಕೈ ಹಿಡಿದಿರಲು, ಶಿವನೇ ನಮ್ಮಯ ಕೈ ಹಿಡಿದಿರಲು ನಿಶ್ಚಿತ ವಿಜಯವು ನಮಗೆಲ್ಲ. ಈಶ್ವರನೇ ನಮ್ಮ ಜೊತೆಗಿರಲು ಭವಸಾಗರದ ಭಯವಿಲ್ಲ.